Praise Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ಕರ್ನಾಟಕ ಕ್ರೈಸ್ತ ಸಂಘಟನಾ ಪ್ರಾರ್ಥನೆ ತಂಡದವರ ಮೂಲಕ ನಿಮ್ಮೆಲ್ಲರೂ ಯೇಸುಕ್ರಿಸ್ತನ ನಾಮದಲ್ಲಿ ನಾನು ಸ್ವಾಗತ ಮಾಡ್ತಾ ಇದ್ದೀನಿ. ಈ ದಿನ ಮುಂಚಾನೆ ವೇಳೆಯಲ್ಲಿ ಈ ದಿನ ಬೈಬಲ್ ವಾಕ್ಯವನ್ನು ಹಂಚಿಕೊಳ್ಳೋದಕ್ಕೆ ದೇವರು ಕೊಟ್ಟಂಥ ಸದಾವಕಾಶಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಮಾಡ್ತಾ ಇದ್ದೀನಿ. ಎರಡು ಸಮುವೇಲನು ಆರನೇ ಅಧ್ಯಾಯ ಹನ್ನೊಂದನೇ ವಾಕ್ಯದಲ್ಲಿ, ಯೆಹೋವನ ಮಂಜೂಷವು ಗಾತ್ ಊರಿನ ಓಬೇದೆದೋಮನ ಮನೆಯಲ್ಲಿ ಮೂರು ತಿಂಗಳು ಇತ್ತು. ಆ ಕಾಲದಲ್ಲಿ ಯೆಹೋವನು ಅವನನ್ನು ಅವನ ಮನೆಯವರನ್ನು ಆಶೀರ್ವದಿಸಿದನು. ಹಲ್ಲೆಲೂಯಾ. ನೋಡಿ, ಈ ವಾಕ್ಯದಲ್ಲಿ ನೋಡೋ ಪ್ರಕಾರ ಯೆಹೋವನ ಮಂಜೂಷವು ಗಾತ್ ಊರಿನ ಓಬೇದೆದೋಮನ ಮನೆಯಲ್ಲಿ ಮೂರು ತಿಂಗಳಿತ್ತು. ಮೂರು ತಿಂಗಳು ಇದ್ದಿದ್ದು ಅಷ್ಟೇ, ಅವನು ಅವನ ಮನೆಯವರು ದೇವರ ಅವ ಅವನನ್ನು ಅವನ ಮನೆಯವರನ್ನು ದೇವರ ಆಶೀರ್ವಾದ ಮಾಡಿದ್ರಂತೆ. ನೋಡಿ, ಈ ವಾಕ್ಯದಲ್ಲಿ ನೋಡೋ ಪ್ರಕಾರ ದೇವರ ಮಕ್ಕಳೇ, ನಿಮ್ಮ ಮನೆಯಲ್ಲಿ ಪ್ರಾರ್ಥನೆ ನಡೀತಾ ಇದೆಯಾ? ನಿಮ್ಮ ಮನೆಯಲ್ಲಿ ಆರಾಧನೆ ನಡೀತಾ ಇದೆಯಾ? ನಾವು ಮನ್ ಮಂಜೂಷ ಅಂದ್ರೆ ಏನು? ನಾವು ದೇವರ ಮಂಜೂಷಗಳಾಗಿದ್ದೇವೆ. ಅಂದರೆ ದೇವರ ದೇವರ ಮಂಜೂಷ ಅಂದರೆ ಪ್ರಾರ್ಥನೆ, ಆರಾಧನೆ, ಸ್ತುತಿ ಸ್ತೋತ್ರಗಳನ್ನು ನಾವು ಅರ್ಪಿಸೋದು ಮಂಜೂಷವಾಗಿದೆ. ದೇವರನ್ನು ಹೊತ್ತುಕೊಂಡು ನಾವು ಅನೇಕರಿಗಾಗಿ ಸೇವೆ ಮಾಡ್ತಾ ಇದ್ದೀರಾ? ದೇವರಾಜ್ಯಕ್ಕಾಗಿ ನಾವು ಉಪಯೋಗವಾಗ್ತಾ ಇದ್ದೀವಾ? ಅದು ನಾವೇನಾಗಿದ್ದೇವೆ? ಮಂಜೂಷನ ಹೊರ್ತಾ ಇದ್ದೀವಿ. ಯಾರು ಮಂಜೂಷನ ಹೊರ್ತಾರೋ, ಯಾರ ಮನೆಯಲ್ಲಿ ಮಂಜೂಷ ಇರುತ್ತೋ, ಯಾರ ಸಭೆಯಲ್ಲಿ ಮಂಜೂಷ ಇರುತ್ತೋ ಅವರು ಅವರ ಮನೆಯವರನ್ನು ದೇವರ ಆಶೀರ್ವಾದ ಮಾಡ್ತಾರಂತ ನಾವು ದೇವರ ವಾಕ್ಯದಲ್ಲಿ ಓದ್ತಾ ಇದ್ದೀವಿ. ಇವತ್ತು ದೇವರ ಮಕ್ಕಳೇ, ಇವತ್ತು ನೀನು ನೀನು ಅನೇಕರಿಗಾಗಿ ಪ್ರಾರ್ಥನೆ ಮಾಡೋ ವಿಷಯದಲ್ಲಾಗಲಿ, ನೀನು ಅನೇಕರ ಆರಾಧನೆ ಮಾಡಿ ಸ್ತುತಿ ಸ್ತೋತ್ರನ ಹೇಳಿ ದೇವರು ಪರಿಶುದ್ಧ ಎಂಬ ಆರಾಧನೆ ದೇವರಿಗೆ ನಾವು ಸಲ್ಲಿಸುವಾಗ ಈ ಆಲಯ ದೇವರ ಆಲಯ ಆಗಿದೆ. ಈ ಆಲಯ ಯಾವತ್ತೂ ನಾವು ಪರಿಶುದ್ಧರಾಗಿ ದೇವರಿಗೆ ಸ್ತುತಿ ಸ್ತೋತ್ರ ಆರಾಧನೆ ಮಾಡ್ತಾ ಇದ್ರೆ ಖಂಡಿತ ಅಲ್ಲಿ ಏನಾಗಿರುತ್ತೆ? ದೇವರ ಮಂಜುಷ ನಾವುಗಳಾಗಿರ್ತೇವೆ. ಮಂಜುಷ ಬಂದ್ಬಿಟ್ಟು ಬಂದ್ ಎಲ್ಲಂದ್ರೆ ಅಲ್ಲಿ ಇಡ್ತಾ ಇರ್ಲಿಲ್ಲ. ಮಂಜುಷ ಪರಿಶುದ್ಧವಾದ ಸ್ಥಳದಲ್ಲಿ ಯಾಜಕರು, ಲೇವಿಯರು, ಅನೇಕ ಅಭಿಷಕ್ತರು ಮಂಜುಷ ಇಡ್ತಾ ಇದ್ರು. ಅದೇ ರೀತಿ ದೇವರ ಆಲಯ ಆಗಿದೆ. ಈ ಆಲಯದಲ್ಲಿ ದೇವರು ವಾಸ ಮಾಡ್ತಾ ಇದ್ದಾರೆ. ಇದನ್ನು ಯಾರು ಕೆಡಿಸ್ತಾರೋ ಅದನ್ನು ನಾನು ಕೆಡಿಸ್ತೀನಿ ಅಂತ ದೇವರ ವಾಕ್ಯದಲ್ಲಿ ನಾವು ಓದುತ್ತೇವೆ. ಆದರೆ ನಾವೇನಾಗಿದ್ದೇವೆ ದೇವರ ಮಕ್ಕಳೇ? ನಾವುಗಳೆಲ್ಲರೂ ದೇವ ದೇವರ ಮಂಜುಷವಾಗಿದ್ದೇವೆ. ನಮ್ಮ ಮನೆಯಲ್ಲಿ ಆರಾಧನೆ ಪ್ರಾರ್ಥನೆ ನಡೀತಾ ಇದ್ರೆ ಅದು ಕೂಡ ಒಂದು ಮಂಜುಷವಾಗಿದೆ. ಎಲ್ಲಿ ಆ ಮಂಜುಷ ಇರುತ್ತೋ ಅವರನ್ನು, ಅವರ ಕುಟುಂಬವನ್ನು, ಅವರ ಮಕ್ಕಳನ್ನು, ಅವರ ಮನೆಯನ್ನು, ಅವರ ಬಿಸ್ನೆಸ್ ಅನ್ನ ದೇವರ ಆಶೀರ್ವಾದ ಮಾಡ್ತಾರೆ. ಹಲ್ಲೆಲೂಯಾ. ಈ ವಾಕ್ಯದಿಂದ ಇವತ್ತು ಮಂಜುಷ ನಿಮ್ಮ ಮನೆಯಲ್ಲಿದೆಯಾ? ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು, ಎಲ್ಲ ಮಂಡಲವನ್ನು ದೇವರು ಆಶೀರ್ವಾದ ಆಶೀರ್ವಾದ ಮಾಡ್ತಾರೆ. ಈ ವಾಕ್ಯದಿಂದ ದೇವರು ನಿಮ್ಮೆಲ್ಲರನ್ನೂ ಆಶೀರ್ವಾದ ಮಾಡಲಿ ಅಂತೇಳಿ ನಾನು ನಿಮ್ಮನ್ನು ಹಾರೈಸುತ್ತೇನೆ. ಈ ವಾಕ್ಯನ ಕೇಳಿ ನಿಮ್ಮೆಲ್ಲರಿಗೂ ಆಶೀರ್ವಾದವಾಗಿದ್ದರೆ ನೀವು ಅನೇಕರಿಗೆ ಶೇರ್ ಮಾಡಿ. ಶೇರ್ ಮಾಡಿದ ಮೂಲಕ ಅಲ್ಲ, ನೀವು ಅನೇಕರಿಗೆ ಶೇರ್ ಮಾಡುವಾಗ ಅನೇಕರಿಗೆ ನೀವು ಸುವಾರ್ತೆಯನ್ನು ತಲುಪಿಸ್ತಾ ಇದ್ದೀರಾ. ಯಾವಾಗ ನೀವು ಸುವಾರ್ತೆ ತಲುಪುತ್ತೀರೋ ತಲುಪಿಸ್ತೀರೋ ದೇವರ ಆಶೀರ್ವಾದ ಕೂಡ ನಿಮಗೆ ಸಂಭವಿಸುತ್ತೆ. ದೇವರ ಆಶೀರ್ವಾದ ಕೂಡ ನಿಮಗೆ ಬರುತ್ತೆ. ಈ ವಾಕ್ಯವನ್ನು ಕೇಳಿ ಆಶೀರ್ವಾದ ಹೊಂದಿದ ಪ್ರತಿಯೊಬ್ಬರಿಗೂ ನೀವು ಶೇರ್ ಮಾಡಿ. God bless you.